ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Marscareindia Pvt Ltd ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಕುಂಡೋಜಿ ಗ್ರಾಮ ಆ, ಮುನಿಗೌಡ್ರ ಅವರು ಪ ಗದ್ದಿ ಬಂದಿವಿ. ಅವರ ಪರಿಚಯ ಮಾಡ್ಕೊಂಡು ಬನ್ನಿ ಸರ್. ನಮಸ್ತೆ ಸರ್. ಸರ್ ನಿಮ್ಮ ಹೆಸರು?
ಮುನಿಗೌಡ.
ಸರ್ ನಿಮ್ದು ನಿಮ್ಮೂರು?
ಕುಂಟೋಜಿ.
ಹಾಂ ಸರ್, ನಮ್ಮ ಮಾರ್ಸ್ ಕೇರ್ ಕಂಪ್ನಿ ಪ್ರಾಡಕ್ಟ್ ಬಳಸಿದ್ರಲ್ಲ ನಿಮ್ಮ ಗದ್ದೆಗೆ ಸರ್, ಅದ್ರ ಅಭಿಪ್ರಾಯ ಏನು, ಅನಿಸಿಕೆ ನಿಮ್ಮದು?
ಬೇಸ್ ಬಂದೈತೆ ನೋಡ್ರಿ.
ಹ್ಞೂ, ಎಷ್ಟು ಎಕರೆ ಸರ್ ನಿಮ್ಮದು ಗದ್ದೆ?
ನಮ್ದು ಅಲ್ಲೊಂದು ಎರಡು ಎಕರೆ ಹಚ್ಚೀವಿ ರೀ, ಇಲ್ಲೊಂದು ಐತ್ರಿ.
ಹಾಂ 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 ಕಬ್ಬು ಐತ್ರಾ?
ಕಬ್ಬು ಕೂಡ ಐತ್ರಿ. ಕಬ್ಬಿಗೇನು ಬಳಸಿಲ್ಲ, ಗದ್ದೆಗೆ ಬಳಸೀವಿ ರೀ.
ಹಾಂ, ಗದ್ದೆ ಬಳಸ್ಯಾರ ಸರ್?
ಕಬ್ಬು ಅಂದ್ರೆ ಅದು ದೊಡ್ಡದಾಗೈತೆ ರೀ, ಗದ್ದೆಗೆ ಬಳಸೀವಿ ರೀ.
ಹಾಂ ಸರ್.
ಗದ್ದೆ ಕೂಡ ಪರವಾಗಿಲ್ಲ ರೀ, ರೋಗ ಕಂಟ್ರೋಲ್ ಇರುತ್ತೆ ರೀ ಅದನ್ನ ಬಳಸಿದ್ರೆ.
ಇಳು ಇಳುವರಿ ಹೆಂಗೆ ಸರ್? ಎಲ್ಲ ಗೊಬ್ಬರ ಬಳಸ್ತಿದ್ರಲ್ಲ, ಅದಕ್ಕೂ ಇದಕ್ಕೆ ಏನ್ ವ್ಯತ್ಯಾಸ ಸರ್?
ಇಳುವರಿ ಜಾಸ್ತಿ ಐತ್ರಿ. ಹ್ಞೂ,
ಖರ್ಚಲ್ಲಿ ಆಗ್ಲಿ ಇಳುವರಿಯಲ್ಲಿ ಆಗ್ಲಿ?
ಇದೇ ಉಳಿತಾಯ ರೀ, ಖರ್ಚು ಭಾಳ ಕಮ್ಮಿ ಐತಿ.
ಕಮ್ಮಿ ಐತಿ.
ಅದಂದ್ರೆ ರಾಸಾಯನಿಕ ಅಂದ್ರೆ ಈಗ ಹದಿನಾರು ಹದಿನೇಳು ನೂರು ರೂಪಾಯಿ, ಹದಿಮೂರು ನೂರು ಕೊಟ್ಟು ತರೋದು ಆಗೋದಿಲ್ಲ.
ಹಾಂ ಸರ್.
ಇದನ್ನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕ್ಯಂದು ಇದು ಮಾಡಿದ್ರೆ ಒಳ್ಳೇದು ರೀ.
ಈ ಎಕರೆಗೆ ಎಷ್ಟು ಖರ್ಚಾಗುತ್ತೆ ಸರ್ ಇದು?
ರೋಗ ಬರೋದಿಲ್ಲ ರೀ. ಎಲ್ಲ ಬಡ್ಡೆ ರೋಗ ಬಂದಾವ, ನಮ್ಮವು ಬಂದಲ್ಲ ಬಡ್ಡೆ ರೋಗ.
ಹಾಂ ಸರ್. ಹಾಂ ಹಾಂ ಅಂದ್ರೆ ಕಾಳು ಎಲ್ಲ ಫುಲ್ ಶೈನಿಂಗ್ ಇದೆ ಸರ್, ಎಲ್ಲ ಶೈನಿಂಗ್ ಇದೆ, ಕಾಳು ದೃಢವಾಗಿದೆನಾ ಎಲ್ಲ?
ಹಿಂಗೆ ಬಂದೈತೆ ನೋಡ್ರಿ.
ಹ್ಮ್ ಹ್ಮ್ ಚೆನ್ನಾಗಿ ಸರ್. ಫಸ್ಟಿಗೆಲ್ಲ ಎಷ್ಟು ಬರುತ್ತೆ ಸರ್ ಇಳುವರಿ ನಿಮ್ದು ಫಸ್ಟಿಗೆ?
ಫಸ್ಟಿಗೆ ಕೂಡ ಅಷ್ಟೇ ಮೂವತ್ತೆಂಟು ನಲ್ವತ್ತು ಬರ್ತೈತೆ ರೀ.
ಇವಾಗ ಎಷ್ಟು ಬರ್ಬೋದು ಸರ್ ನಮ್ಮ ಪ್ರಾಡಕ್ಟ್ ಬಳಸಿದ ಮೇಲೆ?
ಒಂದು ನಾಲ್ಕೈದು ಚೀಲ ಜಾಸ್ತಿ ಬರ್ಬೋದು ರೀ.
ಜಾಸ್ತಿ ಬರುತ್ತೆ ಸರ್ ಅದಕ್ಕೆ.
ಅಂದ್ರೆ ಖರ್ಚು ಕಮ್ಮಿ ರೀ, ಅದು ಏಟನ ಬರಲ್ಲ ಇಳುವರಿ, ಖರ್ಚು ಕಮ್ಮಿ ಐತಿ, ಜಾಸ್ತಿ ಐತ್ರಿ.
ಹಾಂ ಸರ್. ಹಾಂ ಹಾಂ ಖರ್ಚು ಕಮ್ಮಿ, ಇಳುವರಿ ಜಾಸ್ತಿ. ಹಾಂ ಹಾಂ ಸರ್, ಕೇಳ್ತಿದಾರ ಇಲ್ಲಲ್ಲ ಅಕ್ಕಪಕ್ಕ ರೈತರು ನಿಮ್ಮನ್ನ, ಏನಾಕೆ ಈ ತರ ಬೆಳೆಸಿದಾರೆ ಏನಂತಂದು ಬಂದು ರೈತರು ಕೇಳ್ತಾರ?
ಕೇಳ್ತಾರೆ ರೀ, ಕೇಳ್ತಾರೆ, ಆದರೂ ಗೊತ್ತೈತೆ ರೀ ಅವ್ರಿಗೆ.
ಗೊತ್ತಾಯ್ತು ಸರ್,
ಹಾಂ, ಇದನ್ನ ಬಳಸ್ತಾರ ಅಂಬೋದು ಗೊತ್ತೈತಿ.
ಗೊತ್ತಾಯ್ತು ಸರ್. ಹಾಂ ಹಾಂ ಅಂದ್ರೆ ಖರ್ಚು ಕಮ್ಮಿ, ಇಳುವರಿ ಜಾಸ್ತಿ ಸರ್.
ಅಂದ್ರೆ ರೋಗ ಕಮ್ಮಿ ಆತ್ರಿ ಇದನ್ನ ಬಳಸೋದ್ರಿಂದ, ರೋಗ ಬರೋದಿಲ್ಲ ಜಾಸ್ತಿ.
ಹಾಂ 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 ಸರ್.
ನಾವು ಸ್ಪ್ರೇ ಕೂಡ ಮಾಡೋದು ಕಮ್ಮಿ ರೀ.
ಹ್ಞೂ ಸರ್, ಇಲ್ಲಿ ಕುಂಡೋಜಿ ಗ್ರಾಮದ ಮತ್ತು ಗಂಗಾವತಿ ತಾಲೂಕಿನ ರೈತರಿಗೆ ಏನು ಹೇಳಕ್ ಬರ್ತೀವಿ ಇಷ್ಟಪಡ್ತೀವಿ ಸರ್ ನಮ್ಮ ಪ್ರಾಡಕ್ಟ್ ಬಗ್ಗೆ?
ಅಲ್ಲಿ ಬಳಸ್ಕರಿ, ಇದನ್ನ ಬಳಸಿದ್ರೆ ಒಳ್ಳೇದು.
ಹಾಂ
ಯಾಕಂದ್ರೆ ರೋಗ, ಬಡ್ಡೆ ರೋಗ ಪಡ್ಡೆ ರೋಗ ಭಾಳ ಇರ್ತಾವೆ ಈಗ. ಕೆಮಿಕಲ್ ಹಾಕಿ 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 ಎಲ್ಲ ಮೆತ್ತಗಾಗ್ಬಿಟ್ಟೈತಿ ಒಳಗೆ. ಅದ್ರ ಸಲುವಾಗಿ ಇಂಥವೆಲ್ಲ ಒಂದು ಸ್ವಲ್ಪ ಕಲ್ಸ್ಕೊಂಡು ಹೊಡೆದ್ರೆ ಖರ್ಚು ಕೂಡ ಕಮ್ಮಿ ಇರ್ತೈತಿ. ಗುಳಿಗೆ ಪಳಿಗೆ ಅಂತ ಚಿನ್ನಡೆ ಹಾಕಿಬಿಡ್ತಾರೆ, ಅವೇನು ಉಪಯೋಗ ಇಲ್ಲ. ಇಂಥವೆಲ್ಲ ಬಳಸಿದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ನಾವು ಯಾವ್ದನ್ನ ಹಣ್ಣು ಹಂಪಲ ಹಿಂಗೆ ತಿಂದ್ರೆ ಹೆಂಗಿರ್ತೀವಿ ಅದ್ರಂಗಿದೆ.
ಸರಿ ಸರ್, thank you sir.